ಅತ್ತಿಗಾನಹಳ್ಳಿಯಲ್ಲಿ ನಾಗರ ಪಂಚಮಿ ಆಚರಣೆ. ನಾಗಲಮುದ್ದಮ್ಮ ದೇವಿ ಹಾಗೂ ಶೇಷಪ್ಪ ಸ್ವಾಮಿ ನಾಗದೇವತೆಗಳ 13ನೇ ವರ್ಷದ ವಾರ್ಷಿಕೋತ್ಸವ. ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅತ್ತಿಗಾನಹಳ್ಳಿ ಕೆರೆಯ ನಾಗಲಗಟ್ಟು ಪ್ರದೇಶದಲ್ಲಿರುವ ಶ್ರೀ ನಾಗಲಮುದ್ದಮ್ಮ ದೇವಿ ಹಾಗೂ ಶ್ರೀ ಶೇಷಪ್ಪ ಸ್ವಾಮಿ ನಾಗದೇವತೆಗಳ 13ನೇ ವಾರ್ಷಿಕ ಮಹೋತ್ಸವ ಹಾಗೂ ನಾಗರ ಪಂಚಮಿಯ ಅಂಗವಾಗಿ ಮಂಗಳವಾರ ಭಕ್ತಿ ಭಾವದಿಂದ ವಿಶೇಷ ಪೂಜಾ ಕಾರ್ಯಕ್ರಮ ನಡೆಯಿತು. ದೇವಾಲಯದಲ್ಲಿ ಮಹಾಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣೆಯ ಕಾರ್ಯಕ್ರಮಗಳು ಸಂಭ್ರಮದಿಂದ ನೆರವೇರಿದವು. ದೇವಾಲಯದಲ್ಲಿ ಮಹಾಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣೆಯ ಕಾರ್ಯಕ್ರಮಗಳು ಸಂಭ್ರಮದಿಂದ ನೆರವೇರಿದವು. ಬೆಳಗ್ಗೆಯಿಂದಲೇ ನೂರಾರು ಕುಟುಂಬಗಳು ದೇವರ ದರ್ಶನಕ್ಕೆ ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಂಡರು. ಸಾವಿರಾರು ಭಕ್ತರು ಸ್ಥಳೀಯ ಕೆರೆಯ ಪಕ್ಕದ ನಾಗದೇವಾಲಯದಲ್ಲಿ ನೆರೆದಿದ್ರು. ಭಕ್ತರಿಗೆ ಅನುಕೂಲವಾಗುವಂತೆ ಅನ್ನದಾನ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಸ್ಥಳದಲ್ಲಿ ಸಾಮೂಹಿಕ ಭಜನೆ ಕಾರ್ಯಕ್ರಮಗಳು ಮತ್ತು ಮಹಿಳೆಯರು ಹುತ್ತಕ್ಕೆ ಹಾಲೆರೆಯುವ ಪುಣ್ಯ ಕರ್ಮಗಳು ಭಕ್ತಿ ಶ್ರದ್ಧೆಗೆ ವಿಶಿಷ್ಟ ಘನತೆ ನೀಡಿದವು. ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಅವರು ಭೇಟಿ ನೀಡಿ ದೇವರಿಗೆ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಈ ದೇವಾಲಯ ಭಕ್ತರ ಶ್ರದ್ಧೆಯಿಂದ ಅಭಿವೃದ್ಧಿ ಹೊಂದುತ್ತಿದ್ದು, ಹಬ್ಬದ ಆಚರಣೆ ಭಕ್ತಿ ಹಾಗೂ ಸೇವಾ ಭಾವನೆಯೊಂದಿಗೆ ನಡೀತಾ ಇದೆ. ಈ ಪವಿತ್ರ ಕ್ಷೇತ್ರ ಗ್ರಾಮೀಣ ಸಾಂಸ್ಕೃತಿಕ ಪರಂಪರೆಯ ಸಂಕೇತವಾಗಿದೆ ಅಂತ ಹೇಳಿದರು. ಈ ದೇವಾಲಯದಲ್ಲಿ ಪ್ರತಿಯೊಂದು ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲೂ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೀತವೆ ಎಂಬ ಪರಿಪಾಠವೂ ಇದೆ. ಅತ್ತಿಗಾನಹಳ್ಳಿಯ ನಾಗಲಗಟ್ಟಿಗೆ ಸಂಬಂಧಿಸಿದಂತೆ ಹಲವು ಪೌರಾಣಿಕ ನಂಬಿಕೆಗಳು ಇವೆ. ರಾಮಾಯಣದ ಪ್ರಸಂಗವೊಂದರಲ್ಲಿ ಜಟಾಯು ಮತ್ತು ರಾವಣನ ನಡುವಿನ ಕ್ಷಣದಲ್ಲಿ ನಾಗದೇವತೆ ಪ್ರಮುಖ ಪಾತ್ರ ವಹಿಸಿದ್ದರೆಂಬ ನಂಬಿಕೆ ಇದೆ. ಈ ಪ್ರದೇಶದ ಮುಳುಬಾಗಿಲಿನ ಕುಲದೇವಿ ಗ್ರಾಮದ ಗರುಡ ದೇವಾಲಯದೊಂದಿಗೆ ಪುರಾತನ ಸಂಬಂಧವಿರುವ ತೀರ್ಥಕ್ಷೇತ್ರವೆಂದು ಭಕ್ತರು ಪರಿಗಣಿಸಿದ್ದಾರೆ. ಇಲ್ಲಿ 12 ಅಡಿ ಎತ್ತರದ ನಾಗರಕಲ್ಲು, ತಬಸಿ ಮರದ ಬುಡದಲ್ಲಿರುವ ನೀರಿನ ರಂಧ್ರ ಹಾಗೂ ಔಷಧೀಯ ಮರಗಳು ಈ ಕ್ಷೇತ್ರಕ್ಕೆ ಪವಿತ್ರತೆಯೊಂದನ್ನು ಒದಗಿಸಿವೆ. ಇಲ್ಲಿ ದರ್ಶನ ಪಡೆದವರಿಗೆ ಸರ್ಪದೋಷ ನಿವಾರಣೆಯಾಗ್ತದೆ ಎಂಬ ನಂಬಿಕೆ ಹಲವು ಅನುಭವಿಗಳ ಸಾಕ್ಷಿಯಾಗಿದೆ. ಧಾರ್ಮಿಕ ಉತ್ಸವದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಮುಖಂಡರಾದ ಅರಿಕೆರೆ ಮುನಿರಾಜು ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರು ಭಾಗವಹಿಸಿದ್ರು.
ವಿಶೇಷ ದಿನ ನಾಗದೇವತೆಗೆ ಇವತ್ತು ಸಾಕಷ್ಟು ದೇಶದಲ್ಲಿ ಭಕ್ತಿಯುತವಾಗಿ ಪೂಜೆ ಮಾಡ್ತಕ್ಕಂಥ ಏನೋ ದಿನ ಆಗಿರ್ತಕ್ಕಂಥ ಇವತ್ತು ನಮ್ಮ ಚೀಮಂಗಲ ಪಂಚಾಯಿತಿಯಲ್ಲಿ ಈ ಒಂದು ಕೆರೆಯಲ್ಲಿ ಸಾವಿರಾರು ಭಕ್ತರು ಬಂದು ಇವತ್ತು ಪೂಜೆ ಮಾಡ್ತಕ್ಕಂಥ ವಿಶೇಷ. ಈ ವಿಶೇಷದಲ್ಲಿ ಸುತ್ತಮುತ್ತ ನೂರಾರು ಸಾವಿರಾರು ಜನ ಬಂದು ಇವತ್ತು ನಾಗಪಂಚಮಿಯ ದಿವಸ ಪೂಜೆ ಮಾಡಿ ದೇವರ ಆಶೀರ್ವಾದ ಪಡ್ಕೊಂಡು ಈ ದೇವಸ್ಥಾನದಲ್ಲಿ ಇವತ್ತು ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆ ನಡೀತದೆ. ಎಲ್ಲ ಅಮಾವಾಸ್ಯೆಗೆ, ಹುಣ್ಣಿಮೆಗೆ ಪೂಜೆ ಮಾಡ್ತಾರೆ. ಇಲ್ಲಿ ಕೆರೆಯಲ್ಲಿ ಏಕ ದೇವಸ್ಥಾನ ಇರ್ತಕ್ಕಂಥ ದೇವಸ್ಥಾನ ಇವತ್ತು ಇಲ್ಲಿ ಇರ್ತಕ್ಕಂಥ ಚೀಮಂಗಲ ಮತ್ತು ಈ ಪಂಚಾಯತಿಯಲ್ಲಿರ್ತಕ್ಕಂಥ ಅತ್ತಿಗಾನಹಳ್ಳಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಭಕ್ತಿಯಿಂದ ದೊಡ್ಡ ಮಟ್ಟಕ್ಕೆ ಇಲ್ಲಿ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಸಾವಿರಾರು ಜನ ಇಲ್ಲಿ ಬಂದು ಆಶೀರ್ವಾದ ಪಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ದೇವಸ್ಥಾನ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಎಲ್ರಿಗೂ ಆಶೀರ್ವಾದ ಸಿಗಲಿ ಅಂತೇಳಿ ನಾಗಪಂಚಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಬರೋಣ.
ಎಲ್ಲರಿಗೂ ನಾಗಪಂಚಮಿ ವಿಶೇಷದ ಶುಭಾಶಯಗಳು. ಇವತ್ತಿನ ದಿವಸ ಚೀಮಂಗಳ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅತ್ತಿಗಾನಹಳ್ಳಿಯಲ್ಲಿ ಈ ಕೆರೆಯ ಅಂಗಳದಲ್ಲಿ ಇವತ್ತಿನ ದಿವಸ ಒಂದು ನಾಗ ದೇವತೆಯ ಪ್ರತಿಷ್ಠಾಪನೆಯೊಂದಿಗೆ ವಿಶೇಷವಾದಂತಹ ಒಂದು ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ. ಗ್ರಾಮಸ್ಥರೆಲ್ಲರೂ ತುಂಬ ಉತ್ಸುಕರಾಗಿ ಹಾಗೂ ಎಲ್ಲರೂ ಸಹ ಮತ ಭೇದ ಇಲ್ಲದೆ, ಯಾವುದೇ ಜಾತಿ ಅಂತ ನೋಡದೆ ಇವತ್ತಿನ ದಿವಸ ಎಲ್ಲರೂ ಸಹ ನೂರಾರು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಭಾಗಿಯಾಗ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತದೆ. ನಮಗೂ ಸಹ ಇವತ್ತು ಮುಖಂಡರ ಒಂದು ಆಹ್ವಾನ ಇತ್ತು, ನಾವು ಸಹ ಬಂದ್ವಿ, ನಾವು ಧನ್ಯವಾದ್ವಿ. ಇವತ್ತು ತುಂಬ ವಿಶೇಷವಾದಂತಹ ದಿನ. ಆ ನಾಗದೇವತೆ ಸರ್ವರಿಗೂ ಒಳ್ಳೇದು ಮಾಡಲಿ. ಮುಂಬರುವ ದಿನಗಳಲ್ಲಿ ನಮ್ಮ ರೈತ ಬಾಂಧವರಿಗೆ ವಿಶೇಷವಾಗಿ ಮಳೆ ಬೆಳೆ ಆಗೋದ್ರ ಮುಖಾಂತರ ಅವರು ಬೆಳೆದಿರ್ತಕ್ಕಂತಹ ಬೆಳೆಗೆ ಒಳ್ಳೆ ಬೆಲೆ ಬರಲಿ, ಅವರ ಮುಖದಲ್ಲಿ ಮಂದಹಾಸ ಮೂಡಲಿ ಅಂತೇಳಿ ಆ ದೇವತೆಯಲ್ಲೇ ಬೇಡ್ಕೊತೀವಿ.
ಸಾವಿರಾರು ವರ್ಷದ ಇತಿಹಾಸ ಇದೆ ಈ ನಾಗಲಮ್ಮ ದೇವಸ್ಥಾನಕ್ಕೆ. ಇಲ್ಲಿ ನಮ್ಮ ಅತ್ತಿಗಾನಹಳ್ಳಿ ಒಳಗೆ ಮೇಕೆ ಮೇಸೋರು ಒಬ್ರು ಇದ್ದಂತೆ. ಇಲ್ಲಿ ದಟ್ಟವಾದ ಪೊದೆ ಅಂತೆ. ಈ ಪೊದೆ ಒಳಗೆ ಒಂದು ಮರಿ ಮಾಡಿರೋ ಮೇಕೆ ಬಂದ್ಬಿಟ್ಟು ಈ ಸ್ವಾಮಿಗೆ ಹಾಲು ಕೊಡ್ತಾ ಇತ್ತಂತೆ. ಹಾಲು ಕೊಡ್ತಾ ಇದ್ದಾಗ ಆ ಒಂದು ಮೇಕೆವನ್ನು ಬಂದು ಗೊಂಡ ಗೊಡ್ಲಿ ತಗೊಂಡು ಒಡೆಯಕ್ಕೆ ಹಿಡ್ದಂತೆ. ಒಡೆಯಕ್ಕೆ ಹಿಡ್ದಾಗ ನುಂಗ್ಬಿಡ್ತಂತೆ. ಹಂಗೆ ನುಂಗ್ಬಿಟ್ಟು ಈ ಕಾಲುಗಳು ಚುಂಬಡಿ ಇರೋ ತನಕ ನುಂಗ್ತಂತೆ. ಅಲ್ಲಿ ತನಕ ನಿಲ್ಲಿಸ್ಬಿಟ್ಟು ಆಮೇಲಿಂದ ಅವ್ರ ಊರ್ನವರು ಇದ್ರಲ್ಲ, ಅವ್ರ ವಂಶದವರು, ಅವ್ರ ವಂಶದವ್ರಿಗೆಲ್ಲ ಹೊಟ್ಟೆ ಉರಿ ಅದು ಇದು ಎಲ್ಲ ಬಂದ್ಬಿಡ್ತಂತೆ. ಬಂದ್ಬಿಟ್ಟಾಗ ಈ ಊರು ಬಿಟ್ಬಿಟ್ಟು ಈ ಕಮಡಿಪುರ ಅಂತ ಹೊಸಕೋಟೆ ತಾಲೂಕು, ಅಲ್ಲಿ ಹೋಗಿ ನೆಲೆಸೋರು. ಇವಾಗ ಅವರು ಎಲ್ಲ ಚೆನ್ನಾಗಿ ಮಾಡ್ತಾವ್ರೆ. ಇಷ್ಟು ಇದ್ದಾರೆ.
ಅವ್ರ
ಕರ್ಸ್ಬೇಕಾ?
ಅಲ್ಲ, ಬೇಡ ಬೇಡ.
ನೀರು ಬರ್ತೈತೆ. ನೀರು ಬರ್ತೈತೆ ಅಂದರೆ ಸ್ವಲ್ಪ ತುಟ್ಟಿಕ್ತೈತೆ. ಅದನ್ನು ತಗೊಂಡೋಗಿ ಜನಗಳೆಲ್ಲ ಅದನ್ನು ಯೂಸ್ ಮಾಡಿದ್ರೆ ಸ್ವಲ್ಪ ಆರೋಗ್ಯ ಏನಾದ್ರು ಕೆಟ್ಟಿದ್ರೆ ಸರಿ ಹೋಗುತ್ತೆ.
ತೀರ್ಥ ಥರ.
ಹಾಂ, ತೀರ್ಥ ಥರ. ಹಾಂ.
ಸೊ ಇಲ್ಲಿನ ಮರದಲ್ಲೇ?
ಹಾಂ, ತೊರೆ ಐತೆ, ತೊರೆ ಒಳಗೆ ನೀರು ಬರ್ತೈತೆ.
ಇನ್ನು ದೇವಸ್ಥಾನದ ವಿಶೇಷ ಅವತ್ತಿಂದ ಕೂಡ.
ಅವತ್ತಿಂದ ಕಾರ್ಯಕ್ರಮ ಮೊನ್ನೆ ಒಂದು ಸುಮಾರು ಒಂದು 20 ವರ್ಷದಿಂದ ಇದನ್ನ ಇಂಪ್ರೂವ್ ಮಾಡ್ತಾ ಇದ್ವಿ.
ರತ್ನ ಸಿಂಹಾಸನ ಇರುವುದು ನಿನಗೆ, ರತ್ನ ಶೋಭಿತ ಮಂದಿರ ನಿನಗೆ, ರತ್ನ ಕಂಕಣ ಭೂಷಿತ ಸ್ವಾಮಿ ಸುಬ್ರಹ್ಮಣ್ಯ ನಮೋ ನಿನಗೆ, ರತ್ನ ಕಂಕಣ ಭೂಷಿತ ಸ್ವಾಮಿ.
ರತ್ನ ಸಿಂಹಾಸನ ಇರುವುದು ನಿನಗೆ, ರತ್ನ ಶೋಭಿತ ಮಂದಿರ ನಿನಗೆ, ರತ್ನ ಕಂಕಣ ಭೂಷಿತ ಸ್ವಾಮಿ ಸುಬ್ರಹ್ಮಣ್ಯ ನಮೋ ನಿನಗೆ, ರತ್ನ ಕಂಕಣ ಭೂಷಿತ ಸ್ವಾಮಿ ನೀನು ಪರಮೇಶ್ವರಿ ಪರಬ್ರಹ್ಮನು ನೀನು.
ಆ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ಬೇಕು. ಜಿಲ್ಲೆಯಲ್ಲಿ ಪ್ರಸಿದ್ಧಿಯಾಗಿ ಮೆರೆಸಿದೆ.
ಗುಡಿ ಬೇಕು ಅಂತ ನಾವೇ ಹೇಳ್ಬೇಕು, ನೀವು ಆಡಿದ್ ತಾನೇ ಅಂತ ಹೇಳ್ಬೇಕು. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣ ಮೂರು ಲೋಕಕ್ಕೆ ನಾರಾಯಣ ನಾರಾಯಣ ಜಗಕ್ಕೆ.